ಪ್ರತಾಪ್ ಮತ್ತು ಕಾರ್ತಿಕ್ಗೆ ಇಬ್ಬರೂ ಕೂಡ ಮಸಿ ನೀರು ಹಾಕಿದ ವಿನಯ್ ಅಂತಲೇ ಹೇಳ್ಬೋದು. ಹೌದು, ನಾಮಿನೇಷನ್ ಪ್ರಕ್ರಿಯೆ ಬಿಗ್ ಬಾಸ್ ಎಂದು ಕೊಟ್ಟಿದ್ದಾರೆ. ಇದಕ್ಕೆ ಸರಿಯಾದ ಸೂಕ್ತವಾದ ಕಾರಣ ಕೊಟ್ಟು ಅವರ ಮೇಲೆ ಮಸಿ ನೀರನ್ನು ಹಾಕಿ ಅವ್ರಿಗೆ ಯಾತಕ್ಕಾಗಿ ನಾಮಿನೇಟ್ ಮಾಡ್ತೀನಿ ಅಂತ ಹೇಳ್ಬೇಕಾಗುತ್ತೆ. ಇದರಂತೆ ವಿನಯ್ ಪ್ರತಾಪ್ನ ಮೊದಲನೇ ಆಯ್ಕೆ ಮಾಡಿ ಪ್ರತಾಪ್ಗೆ ಹಾಕಿ, ಪ್ರತಾಪ್ ಇಷ್ಟು ದಿನ ಎಮ್ರೈಟ್ಸು ಹಾಗೆ ಫಾರಿನ್ ಅಂತ ಮಾತಾಡ್ತಿದ್ದವನು ಈಗ ಕೊನೆ ಹಂತಕ್ಕೆ ಬರ್ತಿದ್ದಂಗೆ ಹಳ್ಳಿ ಜನದ ಸಪೋರ್ಟ್ ಬೇಕು ಅಂತೇಳಿ ನಾವು ಮುದ್ದೆ, ನಾವು ಹುಳ್ಳಿ ಸಾರು, ನಾವು ಹಳ್ಳಿ ಕಡೆ ಮಾಡ್ತಿದ್ದು ಹಿಂಗೆ, ನಾವು ಮಂಡ್ಯ ಜನ ಅಂತ ಹೇಳಿ ಇಲ್ಲ ಸಲದ ಹಳ್ಳಿ ಜನಗಳ ಸೆಂಟಿಮೆಂಟನ್ನು ಹೊಡೆಯಲು ಪ್ರಯತ್ನವನ್ನು ಪಡ್ತಿದ್ದಾನೆ. ಇದು ಪಕ್ಕ ಮೈಂಡ್ ಗೇಮು, ಬಿಗ್ ಬಾಸ್ನಲ್ಲಿ ಆಡ್ತಿರೋಂಥ ಸೆಂಟಿಮೆಂಟ್ ಗೇಮು ಇದು. ಇವೆಲ್ಲ ನಡೆಯೋದಿಲ್ಲ, ಇವನು ಆಡ್ತಿರೋದೆಲ್ಲ ನಾಟಕ ಅಂತ ಹೊರಗೆ ಇದ್ದ ಮೊದಲೇ ನೋಡಿದ್ದಾರೆ. ಈಗಲೂ ಕೂಡ ಯಾರು ಜನ ನಂಬೋದಿಲ್ಲ ಅಂತ ನಾನು ನಂಬ್ತೀನಿ ಅಂತ ಹೇಳಿ ಈತ ವಿನಯ್ ಪ್ರತಾಪ್ಗೆ ಕೆಳಮಟ್ಟವನ್ನು ಮಾಡಿ ಮಸಿಯನ್ನು ಹಾಕಿದ್ದಾನೆ. ಇನ್ನು ಕಾರ್ತಿಕ್ಗೆ ಕೂಡ ಬೇಡದಿರೋ ಕಾರಣಗಳು ಕೊಟ್ಟು ಈಗ ಸಂಗೀತ ಜೊತೆನೆ ಬೈಕೊಂಡು ಜಗಳ ಆಡಿರ್ತಾನೆ. ಮತ್ತು ಸಂಗೀತ ಏನೇ ಮಾಡಿದ್ರು ಕೂಡ ಒಪ್ಕೊಂಡಿರ್ತಾನೆ. ನಂತರ ಮತ್ತೆ ನಾನು ಸಂಗೀತ ಜೊತೆನೆ ಮಾತಾಡ್ತೀನಿ, ಸಂಗೀತ ಜೊತೆ ಇರ್ತೀನಿ ಅಂತ ಹೇಳಿ ಇಲ್ಲ ಸಲದವಾಗಿ ಮಾತಾಡ್ತಾನೆ. ನಂಗೆ ನಿಜಕ್ಕೂ ಕೂಡ ಇದರಿಂದ ಬೇಸರವಾಗಿದೆ. ನನ್ನ ಜೊತೆ ಫ್ರೆಂಡ್ಶಿಪ್ಪಲ್ಲಿ ಇರ್ತೀನಿ ಅಂತ ಹೇಳ್ತಾನೆ, ಅದು ಯಾಕೋ ಫೇಕ್ ಫ್ರೆಂಡ್ಶಿಪ್ ಅಂತ ಅನಿಸುತ್ತೆ. ನೆಗೆಟಿವ್ ಥಾಟ್ ಇರೋದೇ ಅವ್ನಿಗೆ ಜಾಸ್ತಿ ಹತ್ರ ಅನಿಸುತ್ತೆ. ಅದಕ್ಕೆ ಅವ್ನು ನೆಗೆಟಿವಿಟಿ ಕಡೆ ಇದ್ದಾನೆ. ಈ ಕಾರಣಕ್ಕಾಗಿ ಆತನನ್ನು ಕೂಡ ನಾನು ನಾಮಿನೇಟ್ ಮಾಡ್ತೀನಿ.